ಬಂಟ್ವಾಳ ತಾಲೂಕಿನ ಕಡೇಶಿವಾಲಯ ಗ್ರಾಮದ ಅಮೈ ಮಾಡ್ದಾರು ಎಂಬ ಸ್ಥಳವು ದೈವಗಳ ಆವಾಸ ಸ್ಥಾನವಾಗಿದ್ದು, ಇಲ್ಲಿ ಪಿಲಿಚಾಮುಂಡಿ, ಉಲ್ಲಾಕುಲು ಹಾಗೂ ಪರಿವಾರ ದೈವಗಳ ಆರಾಧನೆ ನಡೆಯುತ್ತಿದ್ದ ಸಾನ್ನಿಧ್ಯವಾಗಿತ್ತು. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಾಣಿ ಉಪ್ಪಿನಂಗಡಿ ಮಧ್ಯೆ ಅಮಿ ಎಂಬಲ್ಲಿಂದ ಕಡೇಶಿವಾಲಯ ರಸ್ತೆಯಲ್ಲಿ 1 ಕಿಲೋಮೀಟರ್ ದೂರದಲ್ಲಿ ಈ ಪುಣ್ಯಕ್ಷೇತ್ರವಿದೆ. ಸುತ್ತಲೂ ತೆಂಗು, ಕಂಗು, ಬಾಳೆ ತೋಟಗಳಿಂದ ಕಂಗೊಳಿಸುತ್ತಿರುವ ಪಶ್ಚಿಮ ಘಟ್ಟಗಳ ಸಾಲುಗಳಿಂದ ಹಚ್ಚ ಹಸುರಾಗಿ ಸೊಬಗಿನಿಂದ ಕೂಡಿದ್ದು ಭಕ್ತಾದಿಗಳನ್ನು ಕೈಬೀಸಿ ಕರೆಯುವ ನೆಮ್ಮದಿಯ ತಾಣವಾಗಿದೆ. ಸುಮಾರು 500 ವರ್ಷಗಳ ಇತಿಹಾಸವಿರುವ ಈ ಪುಣ್ಯಕ್ಷೇತ್ರದಲ್ಲಿ ಒಂದು ಕಾಲದಲ್ಲಿ ಬಹಳ ವಿಜೃಂಭಣೆಯಿಂದ ನೇಮಗಳು ನಡೆಯುತ್ತಿದ್ದು, ಭಕ್ತಾದಿಗಳ ಶ್ರದ್ಧಾ ಭಕ್ತಿ ಸಾಮಾಜಿಕ ಸಾಮರಸ್ಯದ ಕೇಂದ್ರವಾಗಿತ್ತು. ಕಾಲಾನಂತರ ಈ ಕ್ಷೇತ್ರವು ಸಂಪೂರ್ಣ ನಾಶವಾಗಿದ್ದು, ಗುಡಿ ಗೋಪುರಗಳ ಗೋಡೆಗಳು, ಧ್ವಜಸ್ತಂಭದ ಪೀಠದ ಅವಶೇಷಗಳನ್ನು ಈಗಲೂ ಕಾಣಬಹುದಾಗಿದೆ. ದೈವಗಳಿಗೆ ನೇಮವು ನಡೆಯದೆ ಗ್ರಾಮದ ಜನರಿಗೆ ಕ್ಷೇಮವಿಲ್ಲ ಎಂಬುದಾಗಿ ಭಕ್ತಾದಿಗಳ ನಂಬಿಕೆಯಾಗಿದೆ. 10ನೇ ವರ್ಷಕ್ಕೆ ಕಾಲಿಟ್ಟ ಮಾಡದಾರು ದೈವಸ್ಥಾನ ಪ್ರತಿ ಸಂಕ್ರಾಂತಿಯಂದು ದೈವಗಳಿಗೆ ವಿಶೇಷ ಪೂಜೆ ಸೇವೆಗಳೊಂದಿಗೆ ಪರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯುತ್ತಾ ಬಂದಿದೆ. ಭಕ್ತಾದಿಗಳ ಕೋರಿಕೆಗಳನ್ನು ದೈವಕ್ಕೆ ಪ್ರಾರ್ಥಿಸಿ ಹರಕೆಗಳ ಮೂಲಕ ಈಡೇರಿದ ಉದಾಹರಣೆ ಅದೆಷ್ಟೋ. ಆ ಬಳಿಕ ಹರಕೆ ಸೇವೆಯನ್ನು ದೈವಸ್ಥಾನಕ್ಕೆ ಬಂದು ಸಮರ್ಪಿಸುತ್ತಾರೆ. ಈ ಸಂದರ್ಭ ಊರ ಪರವೂರ ಆಸ್ತಿಕ ಬಾಂಧವರು ಸಿರಿಮುಡಿ ಗಂಧ ಪ್ರಸಾದ ಸ್ವೀಕರಿಸಿ ದೈವದ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಈ ಅನ್ನದಾನ ಸೇವೆಯಲ್ಲಿ ಅನೇಕ ಭಕ್ತಾದಿಗಳು ಸ್ವಇಚ್ಛೆಯಿಂದ ಸಹಕರಿಸುತ್ತಿದ್ದಾರೆ. ದೈವಸ್ಥಾನದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಅಲ್ಲದೆ ಸಾಂಸ್ಕೃತಿಕವಾಗಿ ಯೋಗ, ಭಜನೆ, ಗಮಕ ವಾಚನ, ವ್ಯಾಖ್ಯಾನ, ಯಕ್ಷಗಾನ ತಾಳಮದ್ದಳೆಗಳು ನಡೆಯುತ್ತಿರುತ್ತವೆ. ಕ್ಷೇತ್ರವನ್ನು ನಂಬಿ ಬಂದ ಭಕ್ತರಿಗೆ ಅವರ ಸಂಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥಗಳು ಸಿದ್ಧಿಸಿರುವ ಅನೇಕ ಉದಾಹರಣೆಗಳಿವೆ. ಶ್ರೀ ಪಿಲಿಚಾಮುಂಡಿ, ಶ್ರೀ ಉಳ್ಳಾಕುಲು ಹಾಗೂ ಪರಿವಾರ ದೈವಗಳನ್ನು ಸಂತುಷ್ಟಿಗೊಳಿಸುವ ವಾರ್ಷಿಕ ನೇಮೋತ್ಸವದ ಶುಭಗಳಿಗೆ ಇದು. ಆತ್ಮೀಯ ಭಕ್ತ ಬಂಧುಗಳೇ, ಇಂದು ಈ ನಮ್ಮ ಮಾಡದಾರು ದೈವಸ್ಥಾನದಲ್ಲಿ ನೆಲೆ ನಿಂತ ದೈವಗಳಿಗೆ ವರ್ಷಾವಧಿ ನೇಮೋತ್ಸವದ ಸಂಭ್ರಮ. ಇಲ್ಲಿನ ಕಾರಣಿಕ ಶಕ್ತಿಗಳ ಆರಾಧನಾ ಪರ್ವದಿನ.
ಭಕ್ತ ಜನರಾದ ನಾವೆಲ್ಲ ಒಗ್ಗಟ್ಟಿನಿಂದ ಸೇರಿ ಮಾಡುವ ದೈವಾರಾಧನೆಯ ಪುಣ್ಯ ಕಾರ್ಯ. ಶ್ರೀ ಪಿಲಿಚಾಮುಂಡಿ, ಶ್ರೀ ಉಲ್ಲಾಕುಲು ಮತ್ತು ಪರಿವಾರ ದೈವಗಳಿಗೆ ಕುಡ್ತೆ ಹಾಲು ನೀಡುವ ವಾರ್ಷಿಕ ನೇಮೋತ್ಸವ. ಬಹಳಷ್ಟು ವರ್ಷಗಳ ಇತಿಹಾಸವಿರುವ ದೈವಗಳ ಈ ಸ್ಥಳ 2012ರ ಸೆಪ್ಟೆಂಬರ್ ತಿಂಗಳ ದಿನಾಂಕ 11ರಂದು ಇಟ್ಟ ಅಷ್ಟಮಂಗಲ ಪ್ರಶ್ನೆಯಲ್ಲಿ ತೋರಿ ಬಂದಂತೆ ಮತ್ತೆ ದೈವಗಳಿಗೆ ಹೂವು ನೀರು ಕೊಡುವ ಬಗೆಗೆ ತೀರ್ಮಾನಿಸಿ ಊರವರೆಲ್ಲ ಸೇರಿ ದೈವಸ್ಥಾನವನ್ನು ಮತ್ತೆ ಊರ್ಜಿತಗೊಳಿಸುವ ನಿರ್ಧಾರ ಕೈಗೊಳ್ಳಲಾಯಿತು. ಅಂದು ತಿಳಿದು ಬಂದಂತೆ ಪೂರ್ವಿಕವಾಗಿ ಇಡೀ ಊರನ್ನು ರಕ್ಷಣೆ ಮಾಡುವ ವ್ಯಾಘ್ರ ಚಾಮುಂಡಿ ಶಕ್ತಿಯು ಇಲ್ಲಿ ಆರಾಧಿಸಲ್ಪಟ್ಟಿದೆ ಎಂದು ತಿಳಿದುದಲ್ಲದೆ ಈ ವ್ಯಾಘ್ರ ಚಾಮುಂಡಿಯ ನಿರ್ದೇಶನದಂತೆ ಬಂದ ದೈವಗಳ ಸಮೂಹವೂ ಇದೆ ಎಂಬುದು ತಿಳಿದು ಬಂತು. ವ್ಯಾಘ್ರ ಚಾಮುಂಡಿ ಅಂದರೆ ಪಿಲಿಚಂಡಿ, ಉಲ್ಲಾಕುಲು, ಮೈಸಂದಾಯ, ದುಗಲಾಯ, ದುಗಲಾಯ ಬಂಟ, ರಕ್ತೇಶ್ವರಿ ಅಂದರೆ ಲೆಕ್ಕೇಸಿರಿ ದೈವಗಳು ನೆಲೆ ನಿಂತ ಕಾರಣಿಕ ಸ್ಥಳ ಇದು ಎಂಬುದು ಸ್ಪಷ್ಟವಾಯಿತು. ಈ ಊರಿಗೆ ಸಂಬಂಧಪಟ್ಟ ದೈವಸ್ಥಾನದ ಸಂಕೇತದಲ್ಲಿ ಉಲ್ಲಾಕುಲು ಮತ್ತು ದುಗಲಾಯ ಪರಿವಾರ ದೈವಗಳಿಗೆ ಊರಿನ ಸಮಸ್ತರು ಸೇರಿ ಉತ್ಸವ ನಡೆಯುವಾಗ ಸಿಗಬೇಕಾದ ಗೌರವ ಸಿಗದೇ ಇದ್ದ ಸಂದರ್ಭದಲ್ಲಿ ಬೇಸರಗೊಂಡ ಆ ಯಜಮಾನರು ದೈವಗಳಿಗೆ ಪ್ರಾರ್ಥನೆ ಮಾಡಿ ಇಳಿದು ಬರುವ ಸಂದರ್ಭದಲ್ಲಿ ಆ ದೈವಗಳು ಅವರ ಬೆನ್ನು ಹಿಡಿದು ಮಾಯಾರೂಪದಲ್ಲಿ ಬಂದ ಲಕ್ಷಣ ಕಂಡುಬಂತು. ಆರಾಧಿಸುತ್ತಾ ಇರುವ ವ್ಯಾಘ್ರ ಚಾಮುಂಡಿಗೆ ದೈವಗಳ ಬರುವಿಕೆಯ ಸುಳಿವು ತಿಳಿದು ಸ್ವಪ್ನ ರೂಪದಲ್ಲಿ ಅರಿವಿಗೆ ತಂದ ಲಕ್ಷಣ ತಿಳಿದು ಬಂತು. ಆ ದೈವಗಳು ಈ ಊರಿಗೆ ಬಂದಾಗ ಈ ಸ್ಥಳದಲ್ಲಿ ಹುಲಿ ಮತ್ತು ಹಸುಗಳು ಒಟ್ಟಿಗೆ ಆಡುವುದನ್ನು ಕಂಡಾಗ ಈ ಊರು ಅಂದರೆ ಈ ಸ್ಥಳ ಪುಣ್ಯಭೂಮಿ ಎಂದು ನಿರ್ಣಯ ಮಾಡುವಾಗ ಸ್ವೀಕರಿಸಲು ಬಂದಂತಹ ವ್ಯಾಘ್ರ ಚಾಮುಂಡಿಯು ಬಂದ ರಾಜಂದೈವಗಳಿಗೆ ರಾಜಾಶ್ರಯದಲ್ಲಿಯೇ ಸ್ಥಾನ ಕೊಡುವುದು ಸೂಕ್ತ ಎಂದು ಈಗ ಇರುವ ಅಮೆ ಮನೆತನದ ಚಾವಡಿಯಲ್ಲಿ ಸ್ಥಾನ ಕೊಟ್ಟ ಲಕ್ಷಣ ಕಂಡುಬರುತ್ತದೆ. ಹಾಗೆಯೇ ಭೇಟಿ ಮಾಡಿದ ಈ ಪುಣ್ಯಸ್ಥಳದಲ್ಲಿ ತನ್ನ ಇರುವಿಕೆ ಸಂಕೇತವಾಗಿ ವಾಹನ ಸಮೇತ ಭಕ್ತರಿಗೆ ದರ್ಶನ ಕೊಟ್ಟ ಲಕ್ಷಣ ಪ್ರಶ್ನೆಯಲ್ಲಿ ಕಂಡುಬರುತ್ತದೆ. ದೈವಗಳಾದ ದುಗಲಾಯ ಪರಿವಾರ ಚೈತನ್ಯಗಳು ಅಮೈ ಮನೆ ಚಾವಡಿಗೆ ಪ್ರವೇಶ ಮಾಡುವಾಗ ಅಲ್ಲಿ ಆರಾಧಿಸುತ್ತಾ ಇದ್ದ ಮೈಸಂದಾಯ, ರಕ್ತೇಶ್ವರಿ ಹಾಗೂ ಆ ಮನೆಯ ಧರ್ಮ ದೈವಗಳಾದ ಪಂಜುರ್ಲಿ ಪರಿವಾರಗಳಿಗೆ ಪರುವಾದಿಗಳು ನಡೆಯುತ್ತಾ ಇತ್ತು. ಕ್ರಮೇಣ ದೈವಗಳ ಅನಿಸಿಕೆಯಂತೆ ಇಲ್ಲಿಯ ಎಲ್ಲ ಸಾನ್ನಿಧ್ಯಗಳು ಗ್ರಾಮಸ್ಥರ ಸಮಕ್ಷಮದಲ್ಲಿ ಭಂಡಾರ ಸಮೇತ ವ್ಯಾಘ್ರಚಾಮುಂಡಿ ಇದ್ದ ಸ್ಥಳಕ್ಕೆ ವಿಜೃಂಭಣೆಯಿಂದ ಹೋಗಿ ಉತ್ಸವ ನಡೆಯುವ ಸಂಪ್ರದಾಯ ನಡೆಯುತ್ತಾ ಇತ್ತು.
ಪುರಾತನವಾಗಿ ಮಾಡದಾರು ಸ್ಥಳದಲ್ಲಿ ವ್ಯಾಘ್ರಚಾಮುಂಡಿಯ ಆರೂಢ ಇದ್ದು, ಅದರೊಳಗೆ ದೇವಿಯ ವಿಗ್ರಹ ಹಾಗೂ ಹುಲಿಯ ರೂಪ ಇದ್ದ ವಾಹನವೂ ಇತ್ತು. ಉತ್ಸವ ಸಂದರ್ಭದಲ್ಲಿ ಧ್ವಜಾರೋಹಣ ಆಗಿ ಅಮೈ ಮನೆತನದಲ್ಲಿದ್ದ ಉತ್ಸವದ ಸಂದರ್ಭದಲ್ಲಿ ಧ್ವಜಾರೋಹಣ ಆಗಿ ಅಮೈ ಮನೆತನದಲ್ಲಿದ್ದ ಉಲ್ಲಾಕುಲು, ದುಗಲಾಯ ಪರಿವಾರ ದೈವಗಳ ಭಂಡಾರ ಬಂದು ಉತ್ಸವ ನಡೆಯುತ್ತಾ ಇತ್ತು. ಪುರಾತನವಾಗಿ ಈ ಊರಿನಲ್ಲಿ ದೈವಗಳ ಪ್ರೀತ್ಯರ್ಥ ಕಂಬಳ ಕ್ರೀಡೆಯೂ ನಡೆಯುತ್ತಿತ್ತು. ಉತ್ಸವದ ಅಂತಿಮ ಕಾರ್ಯಕ್ರಮವಾಗಿ ಗಡಿಪಾಡು ಸ್ಥಳದಲ್ಲಿ ಗಣಗಳಿಗೆ ಕೋಳಿ ಕೊಯ್ದು ಹರಕೆ ತೀರಿಸುವ ಸಂಪ್ರದಾಯವೂ ಇತ್ತು. ಇಂತಹ ಪುಣ್ಯ ವಿಶೇಷ ಇರುವ ಈ ಸ್ಥಳದಲ್ಲಿ ನಮ್ಮ ಆರಾಧನೆಯ ಕಾರಣಿಕ ದೈವಗಳ ನೇಮೋತ್ಸವದ ಸಡಗರ ಇದು. ಭಕ್ತಿ ನಂಬುಗೆಯ ಶಕ್ತಿಗಳ ಆರಾಧನಾ ಮಹೋತ್ಸವ, ವಾರ್ಷಿಕ ನೇಮದ ಪರ್ವದಿನ. ಶ್ರೀ ಪಿಲಿಚಾಮುಂಡಿ, ಶ್ರೀ ಉಳ್ಳಾಕುಲು ಹಾಗೂ ಪರಿವಾರ ದೈವಗಳನ್ನು ಸಂತುಷ್ಟಿಗೊಳಿಸುವ ವಾರ್ಷಿಕ ನೇಮೋತ್ಸವದ ಪುಣ್ಯಗಳಿಗೆ ಇದು. ಶ್ರೀ ಪಿಲಿಚಾಮುಂಡಿ, ಶ್ರೀ ಉಳ್ಳಾಕುಲು ಹಾಗೂ ಪರಿವಾರ ದೈವಗಳನ್ನು ಸಂತುಷ್ಟಿಗೊಳಿಸುವ ವಾರ್ಷಿಕ ನೇಮೋತ್ಸವದ ಶುಭಗಳಿಗೆ ಇದು.